ದಾವಣಗೆರೆ ಪೊಲೀಸ್ ಅಧಿಕಾರಿ ಪೇದೆ ಬಲಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ತಪಾಸಣೆ ವೇಳೆ ಘಟನೆ. ಡಿಎಂಆರ್ ಪೊಲೀಸ್ ಪೇದೆ ರಾಮಪ್ಪ ಪೂಜಾರಿ ಸಾವು. ಪೊಲೀಸ್ ಡಿಎಆರ್ ಕಾನ್ಸ್ಟೇಬಲ್ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿರುವ ದಾರುಣ ಘಟನೆ ದಾವಣಗೆರೆ ಅವರ ವಲಯದಲ್ಲಿ ನಡೆದಿದೆ. ದಾವಣಗೆರೆ ತಾಲೂಕಿನ ರಾಷ್ಟ್ರೀಯ ದಾರಿಯ ನಾಲ್ಕರ ಹೆಬ್ಬಾಳ್ ಟೋಲ್ ಬಳಿ ವಾಹನ ತಪಾಸಣೆ ನಡೆಸುವ ವೇಳೆ ಲಾರಿ ಡಿಕ್ಕಿ ಹೊಡೆದು ಪಿಎಆರ್ ಪೊಲೀಸ್ ಪೇದೆ ರಾಮಪ್ಪ ಪೂಜಾರಿ ಸಾವನ್ನಪ್ಪಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಹೆಬ್ಬಾಳ ಟೋಲ್ ಬಳಿ ಪೊಲೀಸರು ಪ್ರತಿನಿತ್ಯ ಲೈನ್ ಡಿಸಿಪ್ಲಿನ್ ಹೆಸರಿನಲ್ಲಿ ವಾಹನಗಳನ್ನು ಅಡ್ಡ ಹಾಕಿ ಡಿಎಲ್, ಸೀಟ್ ಬೆಲ್ಟ್ ತಪಾಸಣೆ ಮಾಡುತ್ತಿದ್ದರು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನಗಳು ಸ್ಪೀಡಾಗಿ ಬರುತ್ತಿವೆ. ಹೀಗಾದರೂ ಪೊಲೀಸರು ಹೆದ್ದಾರಿಯಲ್ಲಿ ಮಧ್ಯ ನಿಂತು ವಾಹನಗಳನ್ನು ತಡೆಯುವ ಹೊಸ ದುಸ್ಸಾಹಸ ಮಾಡುತ್ತಿದ್ದರು. ಇಂತಹ ದುಸ್ಸಾಹಸಕ್ಕೆ ಇಂದು ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಪೊಲೀಸ್ ಪೇದೆ ಬಲಿಯಾಗಿದ್ದಾನೆ. ಎರಡ್ ಸಾವಿರದ ಹದಿನಾರು ಹದಿನೇಳನೇ ಬ್ಯಾಚ್ನ ಪೊಲೀಸ್ ಪೇದೆ ರಾಮಪ್ಪ ಪೂಜಾರಿ ಸಾವನ್ನಪ್ಪಿರೋದು ಎನ್ನಲಾಗುತ್ತಿದೆ. ಸಿವಿಲ್ ಪೊಲೀಸರ ಬದಲು ನಿಯಮ ಬಹಿರಂಗವಾಗಿ ಅಲ್ಲಿ ಕರ್ತವ್ಯಕ್ಕೆ ಯೋಜನೆ ಮಾಡಲಾಗಿತ್ತು ಅನ್ನೋ ಮಾತುಗಳು ಕೂಡ ಕೇಳಿಬರ್ತಿವೆ. ವರದಿ ವೇದಮೂರ್ತಿ, prajapower news, ಬೆಂಗಳೂರು.